ಇದ್ರೆ ಅವ್ನು ನಿನ್ನವನಾಗ್ತಾನ? ಅಥವಾ ಆಸ್ತಿ ಅಂತಸ್ತುಗಳಿದ್ರೆ ಅವ್ನು ನಿನ್ನವನಾಗ್ತಾನ? ಈ ಲೋಕದಲ್ಲಿ ಅಧಿಕಾರಿ ಪ್ರಭಾವಿ ಆಗಿದ್ರೆ ಅವ್ನು ನಿನ್ನವನಾಗ್ತಾನ? ನಮ್ಮ ಸಂಬಂಧ ಯಾವುದ್ರ ಮೇಲೆ ಆಧಾರವಾಗಿದೆ? ದುಡ್ಡಿಲ್ಲ ಅಂದ್ರೆ ಅವನು ಭಕ್ತಿವಂತನಾಗಿದ್ರೆ ಅವನ ಜೊತೆ ನಮ್ಮ ಸಹವಾಸ ಇದೇನಾ ಇವತ್ತು? ಆಸ್ತಿ ಅಂತಸ್ತುಗಳಿಲ್ಲ, ಆದ್ರೆ ಆರಾಧನೆ ಮಾಡುವಂತ ದೇವರ ಸನ್ನಿಧಾನದಲ್ಲಿ ಜೀವಿಸುವಂತ ವ್ಯಕ್ತಿ ಆಗಿದ್ರೆ ಆ ವ್ಯಕ್ತಿ ಜೊತೆ ನಮ್ಮ ಒಂದು ಸಂಬಂಧ ಇದೇನಾ? ಅಧಿಕಾರ ಪ್ರಭಾವಿ ಏನೋ ಆ ವ್ಯಕ್ತಿ ಅಲ್ಲ, ಆದ್ರೆ ದೇವರ ವಿಚಾರಕ್ಕೆ ಬಂದಾಗ ಮುಂದೆ ನಿಂತುಕೊಳ್ಳುವಂತ ನಾಯಕನಾಗಿರುವಂತ ಗುಣಗಳಿರ್ತವೆ. ಅಂತ ವ್ಯಕ್ತಿ ಜೊತೆ ನಾವಿರ್ಲಿಕ್ಕೆ ಆಗ್ತದಾ ಅಥವಾ ಇದ್ದೀವಾ? ಮತ್ತು ಸಂಬಂಧಗಳು ಹೇಗಾಗಿದೆ ಅಂದ್ರೆ ಮೆಟೀರಿಯಲ್ ಮೇಲೆ ಮೆಟೀರಿಯಲಿಸ್ಟಿಕ್ ಆಗ್ತಾ ಇದೀವಿ ನಾವು. ಅವ್ರಿಗೆ ಏನಿದೆ ಅಂತ ನೋಡಿ ನಮ್ಮ ಸಂಬಂಧವನ್ನ ಬೆಳೆಸುವಂತ ಜನಗಳು ಬಹಳ ಇದೀವಿ. ಯೇಸು ಸ್ವಾಮಿ ಬಡವರನ್ನೊಂದು ರೀತಿ, ಶ್ರೀಮಂತರೊಂದು ರೀತಿ ನೋಡ್ಲಿಲ್ಲ. ದೇವರು ನಮಗೂ ನಿಮಗೂ ಕೊಟ್ಟಂತ ಸಂಬಂಧ ಆತ್ಮಿಕತ ಸಂಬಂಧ. ಈ ಆತ್ಮಿಕವಾದ ಸಂಬಂಧ ಆತ್ಮಿಕವಾದ ಜೀವಿತವನ್ನು ನೋಡಿ ಸಂಬಂಧ ಬೆಳೆಸ್ತದೆ. ಅದರ ಮೂಲಕ ಆತ್ಮಿಕದವರ ಜೊತೆ ನಾವು ಬೆರೆತುಕೊಂಡ್ರೆ ನಮಗೂ ಆಶೀರ್ವಾದ, ನಾವು ಸಹವಾಸ ಬೆಳೆಸಿದವರಿಗೂ ಕೂಡ ಆಶೀರ್ವಾದ. ಅವಾಗ ಬ್ಲೆಸ್ಸಿಂಗ್ಸ್ ಅನ್ನುವಂಥದ್ದು ಸ್ಪ್ರೆಡ್ ಆಗುತ್ತೆ ಫಾರ್ ಟೂ ವೇಸ್, ನಮಗೂ ಮತ್ತು ಅವ್ರಿಗೂ. ಆ ರೀತಿ ಇವತ್ತು ನಮ್ಮ ಸಂಬಂಧಗಳಿಗೆ ಬೆಲೆ ಇರಬೇಕು. ಈ ಸಂಬಂಧ ದೇವರು ಪರಲೋಕದಿಂದ ನಮಗೆ ಕೊಟ್ಟಂತ ಸಂಬಂಧ ಆಗಿದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ತೀವ ಇವತ್ತು? ಮೆಟೀರಿಯಲಿಸ್ಟಿಕ್ ಆಗ್ಬೇಡ್ರಿ. ದೇವರ ರಾಜ್ಯವನ್ನು ಅದು ನಮ್ಮಿಂದ ದೂರ ಮಾಡತ್ತೆ. ಆತ್ಮಿಕತೆ ನಾವು ಬೆಳೆಸ್ಕೊಳ್ಳುವಾಗ ದೇವರ ರಾಜ್ಯಕ್ಕೆ ನಾವು ಹತ್ತಿರವಾಗ್ತೀವಿ, ದೇವರ ಮಕ್ಕಳಾಗಿ ಜೀವಿಸ್ತೀವಿ ನಾವು.